ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 14, 2025ರಂದು ಲಯನ್ಸ್ ಕ್ಲಬ್ ಆಫ್ ಮೈಸೂರು ಪೂರ್ವದ ಆಶ್ರಯದಲ್ಲಿ ಜೆಎಸ್ಎಸ್ ಆಸ್ಪತ್ರೆಯ ಸಭಾಂಗಣದಲ್ಲಿ 10 ನಿರ್ಗತಿಕರಿಗೆ ಉಚಿತವಾಗಿ ಕೃತಕ ಅಂಗಗಳನ್ನು ಕಾಲುಗಳು ವಿತರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಜೆಎಸ್ಎಸ್ ಆಸ್ಪತ್ರೆಯ ನಿರ್ದೇಶಕ ಮತ್ತು ಅಧೀಕ್ಷಕ ಡಾಕ್ಟರ್ ಮಧು ಭಾಗವಹಿಸಿದ್ದರು. ವಿಶೇಷ ಅತಿಥಿಗಳಾಗಿ ಪರಾಸ್ಮಲ್ ಬನ್ಸಾಲಿ ಭಾಗವಹಿಸಿದ್ದರು. ಕೃತಕಾಂಗಗಳ ಫಲಾನುಭವಿಗಳಾದ ಮಹಾವೀರ ಚಂದ್, ಕಿಶೋರ್ ಕುಮಾರ್, ವರುಣ್ ಕುಮಾರ್ ಬಮ್ ಮತ್ತು ರೇಣು ಅಗರ್ವಾಲ್, ಮಾಸ್ಟರ್ ಪಾರ್ಥ್ ಅಗರ್ವಾಲ್ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಸಿದ್ದೇಗೌಡ, ಕಾರ್ಯದರ್ಶಿ ಹೇಮಂತ್ ಬನ್ಸಾಲಿ, ಜಿಲ್ಲಾಧ್ಯಕ್ಷ ಮಹಾವೀರ ಚಂದ್ ಬನ್ಸಾಲಿ, ಕ್ಲಬ್ ಅಧ್ಯಕ್ಷ ಸಿಎನ್ ವೀರೇಶ್, ಕಾರ್ಯದರ್ಶಿ ವಿಜಯಲಕ್ಷ್ಮಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇದು ನಾವು ಇದಕ್ಕೆ ಕಾಲಿಗೆ ಇಳೆ ಕೊಟ್ಟಿದ್ದು, ಅದು ಇವಾಗ ಕೊಟ್ಟವ್ರೆ, ನನಗೆ ತುಂಬ ಸಂತೋಷ ಆಗ್ತಾಯಿದೆ ಸರ್. ಇವಾಗ ನೋಡ್ತೀನಿ.
ಯಾವ
ಇಲ್ಲಿ ಮೈಸೂರಿಂದ ಬಂದಿರೋದು ಸರ್.
ನಿಮ್ಗೆ ಎಷ್ಟು ವರ್ಷ ತೊಂದರೆ ಇತ್ತು?
ಇದು 20 ವರ್ಷದಿಂದ ತೊಂದರೆ ಇತ್ತು ನನಗೆ.
ಏನು ಅನ್ಸುತ್ತೆ?
ಇದು ಇವಾಗ ಪರವಾಗಿಲ್ಲ ಅನ್ನಿಸ್ತದೆ ಸರ್. ಇವಾಗ ನಾನು ಟ್ರೈನಿಂಗ್ ತೊಗೊಂಡಾದ್ಮೇಲೆ ಇನ್ನೂ ಕ್ಲೀನಾಗಿ ಪರ್ಫೆಕ್ಟಾಗಿ ಇದಾಯಿತು.
ತಮ್ಮ ಹೆಸರು ಹೇಳಿ.
ಮುನ್ನಾ ಅಂತ.
ಇದು ಮೈಸೂರ ಲಯನ್ಸ್ ಕ್ಲಬ್ ಕಡೆಯಿಂದ ನಮಗೆ ಒಂದು ಕಾಲು ಕೊಟ್ಟಿದ್ದಾರೆ. ಅದರಿಂದ ನಮಗೆ ತುಂಬ ಸಹಾಯ ಆಗಿದೆ. ಅದು ನಮಗೆ ತುಂಬ ಒಳ್ಳೆಯದಾಗಿದೆ. ಆ ಥರ ಅನ್ಸ್ಕೊಂಡು ನಾವು ಧನ್ಯವಾದ ಅಂತೇಳಿ ಹೇಳ್ತೀವಿ. ನಮಸ್ತೆ, ಧನ್ಯವಾದ ಹೇಳ್ತೀವಿ ಸರ್. ಸೈಯದ್ ಫರೂಖ್, mysuru.
ತುಂಬ ಧನ್ಯವಾದಗಳು. ನೀವು ನಮ್ಗೆ ಉಪಯೋಗ ಮಾಡಿ ಕಾಲ ಕೊಟ್ಟಿದ್ದೀರ. ನಿಮ್ಮ ನಾವು ನೆನೆಸ್ಕೋಬೇಕು. ನಮ್ಗೆ ಕಾಲಿದ್ದವ್ರಿಗೆ ಕಾಲು ಹಾಕ್ಸ್ಕೊಟ್ಟಿದ್ದೀರ. ಅಷ್ಟು ಬಿಟ್ರೆ ನಮ್ಗೆ ಇನ್ನೇನು ಮಾತಾಡಕ್ ಬರಲ್ಲ.
ಎಲ್ಲಿಂದ ಬಂದಿದ್ರು?
ಬೆಳ್ಕೊಡಿ.
ಎಷ್ಟು ಏನಾಗಿತ್ತು ನಿಮ್ದು?
ಹುಳ ಕಡ್ದ್ಬಿಟ್ಟು ತೋಟಕ್ಕೆ ಹುಲ್ ಕೀಳಕ್ ಹೋಗಿ ಹುಳ ಕಡ್ತದೆ, ಅದು ಇದಾಗ್ಬಿಡ್ತು ನನ್ಗೆ. ಕಾಲು ತೆಗ್ದಾಕ್ಬಿಟ್ರು.
ಕೊಟ್ಟಿದ್ದಕ್ಕೆ ಏನು ಅನ್ಸುತ್ತೆ?
ನಮ್ಗೆ ತುಂಬ ಸಂತೋಷ ಆಯ್ತಾ ಐತೆ. ನಿಮ್ಮ ನೆನ್ಸ್ಕೋಬೇಕು ನೀವು ಕಾಲ ಕೊಟ್ರದಕ್ಕೆ.
ತಮ್ಮ ಹೆಸರು ಹೇಳಿ.
ಮರಮ್ಮ.
Today is my birthday and I will be turning 12, and I think it's a great cause to help people so that they can be independent and that they are able to lead a good life.
You come from?
I come from USA.
What is your name?
Texas. My name is Parth.
Your mother, the grandfather, mother.
This is Dadima.
Grandmother.
Yeah, my
father.
Father, Nikhil Agarwal and brother.
Dadima, and My brother.
Bolo, naam.
Brother.
Vivan Agarwal.
Good morning, everybody. My name is Nikhil Agarwal. I was born and brought up here in Mysore, and it's very, very amazing.
It's very, very amazing to be here in Mysore at JSS Hospital as part of Lions Club and Inner Wheel Club. Right from my childhood, I have been seeing my parents doing a lot of work, hard work, and today it is very nice to see people who are coming here with disability and they are able to actually go back home, walking. So, ತುಂಬಾ ಸಂತೋಷ ಆಗ್ತಾ ಇದೆ ನೋಡಕ್ಕೆ that they are able to walk, and we are very happy that today their life is changing, and I'm very, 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 very touched and emotional to be able to see that their life is changing. So thank you very much. My name is Nikhil Agarwal.
ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಈ ಒಂದು ಲಯನ್ಸ್ ಇಂಟರ್ನ್ಯಾಷನಲ್ ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಆಫ್ ಮೈಸೂರು ಈಸ್ಟ್ ಒಂದು ಸರ್ವಿಸ್ ಆಕ್ಟಿವಿಟಿ ಅಂತ ಹೇಳಿ ಈಗ ಬನ್ಸಾಲಿ ಗ್ರೂಪ್ನವ್ರು ಬಂದು ನನಗೆ ಒಂದು ವಾರದ ಹಿಂದ್ಗಡೆ ಕೇಳ್ಕೊಂಡಾಗ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಿದ್ದೀವಿ, ಇದಕ್ಕೊಂದು ಜಾಗ ಒಂದು ಸ್ಥಳಾವಕಾಶ ಮಾಡಿಕೊಡಿ ಅಂತ ಕೇಳಿದಾಗ ನಾವು ಯಾವುದೇ ಇಲ್ಲದೆ ಇದ್ರೂ ಕೂಡ ಒಂದು ಯಾವ್ದಾದ್ರು ಒಂದು ಪ್ಲೇಸ್ ಐಡೆಂಟಿಫೈ ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟವರು. ಎಷ್ಟೋ ಸರಿ ಅವರು ಬನ್ಸಾಲಿ ಗ್ರೂಪ್ನವ್ರು ನನ್ನ ಹತ್ರ ಬಂದು ಯಾವುದಕ್ಕೂ ಕೂಡ ಸಪೋರ್ಟ್ ಮಾಡಿದ್ವಿ ಕಂಪ್ಲೀಟ್ಲಿ. ಇನ್ಫ್ಯಾಕ್ಟ್ ಸ್ವಾಮೀಜಿ ಆಶೀರ್ವಾದದೊಂದಿಗೆ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಈ ಥರ ಸ್ಪಂದಿಸಿದ್ದೀವಿ, ಮುಂದೆ ಕೂಡ ಅದೇ ರೀತಿ ಸ್ಪಂದಿಸಿದ್ವಿ. ಈ ಕಾರ್ಯಕ್ರಮ ಈ ಥರ ಆಕ್ಟಿವಿಟೀಸ್ ಬಹಳ ಮಾಡಿದ್ದಾರೆ ಬನ್ಸಾಲಿ ಗ್ರೂಪ್ನವರು, ಅವರಿಬ್ಬರು ಬಹಳ ಆಕ್ಟಿವ್ ಆಗಿ ಮುಂದುವರಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮದು ಆರ್ಟಿಫಿಷಿಯಲ್ ಲಿಂಬ್ ಸೆಂಟರ್ ಕೂಡ ನಮ್ಮ ಒಬ್ರು ಅಲ್ಲಿ ಇನ್ಚಾರ್ಜ್ ಇರ್ತಕ್ಕಂಥವ್ರು ಬಹಳ ಚೆನ್ನಾಗಿ ಬಹಳ ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ. ಈ ಒಂದು ಇದಕ್ಕೆ ಸ್ಪಂದಿಸಿ ಒಂದು ಸಮಾಜಕ್ಕೆ ಒಂದು ಸೇವೆ ಅಂತ ಸಲ್ಲಿಸಿರ್ತಕ್ಕಂಥ ಬನ್ಸಾಲಿ ಗ್ರೂಪ್ನವ್ರಿಗೆ ಒಂದು ಚಪ್ಪಾಳೆ ತಟ್ಟಿ ಎಲ್ಲರೂ ಕೂಡ ಇದರಿಂದ
President, Secretary, and the chief guest of today's function, Dr. Madhu, we are blessed with your presence. Donor and the first generation son who is celebrating his birthday today. Really, it is a great thing that he is present here.
ಕೊಟ್ನಾ key ಕೊಟ್ನಾ
Other
key ಕೊಟ್ನಾ
officials of the Lions Club of Mysore East
key ಕೊಟ್ನಾ Abir
and
ಕೊಟ್ನಾ.
fellow friends and beneficiaries. It's a great day today, which I am witnessing. Actually, I was not knowing that I should be here, but it's really made a good day for me.
ಸಾಕಷ್ಟು ಪ್ರಾಯೋಜಿಸ್ತಾ ಇರುವಂತಹ MC Bhansali sir, Hemant Bhansali sir and ಇವತ್ತಿನ ಪ್ರಾಯೋಜಕರಾದಂಥ ಅಗರ್ವಾಲ್ ಮೇಡಮ್ ಅವರಿಗೆ ನಾನು ವಂದಿಸ್ತಾ, ಇಷ್ಟ ಸಾಕಷ್ಟು ಕಾರ್ಯಕ್ರಮಗಳನ್ನ ನಾನು ಬನ್ಸಾಲಿ ಸರ್ ನೋಡ್ತಾ ಇರೋದು 25 ವರ್ಷಗಳಿಂದ, ಅಂದ್ರೆ ಅದ್ರ ಹಿಂದಿಂದ ಮಾಡ್ತಾ ಇದ್ದಾರೆ. ನಾನು ಲಯನಿಸಂಗೆ ಎಂಟರ್ ಆಗಿ 25 ವರ್ಷ ಆಯ್ತು. ಈ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಸಹ ಈ ಒಂದು ಕಾರ್ಯಕ್ರಮ ಸಮಾಜಕ್ಕೆ ಅವ್ರು ನೀಡ್ತಾ ಇರುವಂತ ಒಂದು ಕೊಡುಗೆ. ಈಗ ಬನ್ಸಾಲಿ ಸರ್ ಹೇಳಿದಾಗೆ ಜಸ್ಟ್ ಅದನ್ನ ನಾವು ಸ್ಲಿಪ್ಪರ್ಸ್ ಕೊಡ್ತಾ ಇದ್ದೀವಿ ಅಂತಲ್ಲ, ಅದು ಕೊಡೋದ್ರಿಂದ ನಾವು ಸಮಾಜಕ್ಕೆ ಅವರ ಏನು ಆ ಸಂಸಾರವನ್ನು ನಡೆಸಬೇಕಾದ್ರೆ ಆ ಒಂದು ಕುಟುಂಬದ ಒಂದು ಮುಖ್ಯಸ್ಥರಾಗಿರ್ತಾರೆ ಅಥವಾ ಇವರೇ ಬ್ರೆಡ್ ವಿನ್ನರ್ ಆಗಿರ್ತಾರೆ. ಈ ಒಂದು ನಾವು ನಿಜವಾಗ್ಲೂ ಒಂದು ಕೊಡುಗೆ ನೀಡಿದಾಗ ಆ ಕುಟುಂಬ, ಆ ಕುಟುಂಬದಿಂದ ಸಮಾಜ, ಸಮಾಜದಿಂದ ನಾವು ಏನು ಒಂದು ಸಂಘ ಒಂದು ಜೀವಿಗಳಾಗಿದ್ದೀವಿ, ಆ ಒಂದು ಅಭಿವೃದ್ಧಿಗೆ ಸಾಧ್ಯವಾಗ್ತದೆ. ಇದು ಪರೋಕ್ಷವಾಗಿ ಸಾಕಷ್ಟು ಜನರ ಅವರ ಜೀವನಕ್ಕೆ ಸಹಕಾರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಪರ್ಟಿಕ್ಯುಲರ್ಲಿ ಈಸ್ಟ್ ಕ್ಲಬ್ ಹಾಗೂ ಬನ್ಸಾಲಿ ಸರ್ಗೆ ನಾನು ಖಂಡಿತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಆ ಒಂದು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇರುವಂತಹ ಹೇಮಂತ್ ಬನ್ಸಾಲಿ ಅವರು, ಈಸ್ಟ್ ಕ್ಲಬ್ನ ಮೆಂಬರ್ಸ್, ಇವರೆಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸ್ತಾ ಈ ಒಂದು ಕಾರ್ಯವನ್ನು ಈಗಲೇ ಮುಂದುವರಿಸಲಿ, ನಾವು ನಿಮ್ ಜೊತೆಲಿ ಇರ್ತೇವೆ.
Really, it is a proud for me that today my elder brother is with me, plus second brother. Both brothers are here. It is really occasional, really it is surprise that we are in service activities he is involved and he is with us. So really grateful. I also grateful to Inner Wheel plus our Saab, Superintendent Saab. Always whenever he comes, he said, don't worry, any work is there, please come to me. Even if busy in meeting also, he will spare time and he will come for us. Really, I thank you, sir. Thank you, sir. And really, this year, DCS also very active. And whenever you call him, he will be here. So definitely we should help him. Inner Wheel also, please join us for any service. Whenever the service is there, we will definitely call you. And it is an ongoing project. So we know, we don't want that. <laughs> You should involve with us. Since 1991, I used to do this one. When I was president of Lions Club Mysore East. That time I understood this is a real service what we are doing. But I don't disclose them. Just every month, 2, 3, 2, 3, I will just going and giving. So not that we should call. This was the function because the Inner Wheel and Renuka Madam and our Bamsa, Mahavir Bamsa, they were also very anxious to see this project.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.